ಕಾಮದ ಕಣ್ಣಲ್ಲಿ ಜನ ನನ್ನ ಜೀವನಕ್ಕೆ ಬರ್ತಾ ಹೋದ್ರು. ಆದ್ರೆ ಏನ್ ಮಾಡೋದು, ಯಾರೂ ನನ್ನ ದೇಹದ ಕಿಚ್ಚನ್ನ ಆರ್ಸೋಕಾಗ್ಲಿಲ್ಲ. ಹಣ್ಣು ಎಷ್ಟು ಸಿಹಿ ಇದ್ರೆ ಏನ್ ಪ್ರಯೋಜನ, ಅದರ ರುಚಿನೇ ನೋಡೋಕಾಗ್ಲಿಲ್ಲ ಅಂದ್ರೆ? ಎರಡು ತಿಂಗಳಲ್ಲಿ ಹತ್ತು ಜನ ಕಾಣೆ ಆಗಿದ್ದಾರೆ. ಸರ್, ನನ್ ಗಂಡನ್ ಮಿಸ್ಸಿಂಗ್ ಕಂಪ್ಲೇಂಟ್ ಬರ್ಸ್ಬೇಕಿತ್ತು. ಮೊನ್ನೆ ರಾತ್ರಿ ನನ್ ಗಂಡ ನನ್ ಜೊತೆ ಬೆಡ್ರೂಮಲ್ಲಿ ಮಲಗಿದ್ರು. ಬೆಳಗ್ಗೆ ಎಚ್ಚರ ಆದಾಗ ಅವರು ರೂಮಲ್ಲಿ ಇರ್ಲಿಲ್ಲ. ಮನೆ ಎಲ್ಲ ಹುಡುಕಿದೀನಿ, ಅವ್ರ ಬಗ್ಗೆ ಏನೂ ಸುಳಿವಿಲ್ಲ.
ಏನೋ ಎಡವಟ್ಟಿದೆ, ಆದ್ರೆ ಅದೇನು ಅಂತ ಗೊತ್ತಾಗ್ತಾ ಇಲ್ಲ.
ನಿನ್ ಜೊತೆಗಿದ್ದವನು ಎಲ್ಲೋದ ಹೇಳು, ಇಲ್ಲ ಅಂದ್ರೆ ನುಗ್ಗಿಸ್ಬಿಡ್ತೀನಿ.
ಊರಲ್ಲಿ ಎಷ್ಟೋ ಜನ ಕಾಣೆ ಆಗಿದ್ದಾರೆ, ಅವ್ರು ಎಲ್ಲಿ ಹೋದ್ರು ಏನೋ ಒಂದು ಗೊತ್ತಾಗ್ತಿಲ್ಲ.
ಆದಷ್ಟು ಬೇಗ ನಿಮ್ ಗಂಡನ್ನ ಹುಡುಕೊಡ್ತೀವಿ.
ಕದ್ದು ಮುಚ್ಚಿ ನೋಡೋದ್ರಿಂದ ಏನ್ ಪ್ರಯೋಜನ? ಓಪನ್ ಆಗಿ ನೋಡು, ಓಪನ್ ಆಗಿ ಬದುಕು, ಓಪನ್ ಆಗಿ ಸತ್ ಹೋಗು.
ನಾಟಕ ಆಡ್ಬೇಡ, ಇಲ್ಲಾಂದ್ರೆ ನಿನ್ನ ಮಾರ್ಬಿಡ್ತೀನಿ. ಆಗ ದಿನಕ್ಕೊಂದೊಂದು ಗಂಡಸ್ ಜೊತೆ ಮಲ್ಕೊಳ್ಳುವಂತೆ. ನಿನ್ ಕಿಚನ್ ಅಲ್ಲೇ ಆರಿಸ್ಕೋ.
ನೀನ್ ಕಿಚ್ಚ ಆರಿಸಿಲ್ಲ ಅಂದ್ರೆ ಇನ್ಯಾರು ಆರಿಸ್ತಾರೆ? ಹೊರಗೆ ಹೋಗ್ಲಾ? ಇನ್ನೊಬ್ಬರ ಹತ್ರ ಕಿಚ್ಚ ಆರಿಸ್ಕೋಬೇಕಾ? ಎಲ್ರೂನು ಖುಷಿಯಾಗಿ ನೋಡ್ಕೋತೀನಿ. ನಾನು ಮನುಷ್ಯಳಲ್ಲ, ಸ್ಮಶಾನ.